ಆತ್ಮೀಯರೇ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ ಅನ್ನುವಂತಹ ಒಂದು ಅದ್ಭುತವಾದ ಬಸವಣ್ಣನವರ ವಚನವನ್ನು ನೀವೆಲ್ಲರೂ ಕೇಳೇ ಇರ್ತೀರಿ. ಅಂತಹ ವಚನ ಬಹುಶಃ ಇವತ್ತಿನ ಕಾಲಕ್ಕೂ ಕೂಡ ಅದು ಸಾಕ್ಷೀಭೂತವಾಗಿ ಕಾಣುತ್ತೆ ಅನ್ನೋ ಆದರೆ ನಮ್ಮ ಕರ್ನಾಟಕದ ಗಡಿ ಕನಕಪುರದಿಂದ ಹತ್ತಿರದಲ್ಲಿರ್ತಕ್ಕಂತಹ ನೂರೊಂದು ಸ್ವಾಮಿ ಮಠ ಅಥವಾ ನೂರೊಂದು ಸ್ವಾಮಿಯ ಗದ್ದುಗೆಯಲ್ಲಿ ಆ ಪವಾಡವನ್ನು ಇಂದಿಗೂ ನೋಡ್ಬೋದು. ಪ್ರಕೃತಿಗೆ ವಿಸ್ಮಯ ಅನ್ನುವ ಹಾಗೆ ಈಗೇನು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡುವಂಥ ಈ ಒಂದು ಗವಿ ಏನು ಕಾಣುತ್ತೆ, ಇದು ನೂರೊಂದು ಸ್ವಾಮಿ ಮಠ ಅನ್ನುವಂಥ ಒಂದು ಕ್ಷೇತ್ರ. ಇಲ್ಲಿನ ವಿಶೇಷತೆ ಏನಂತಂದರೆ, ಬಸವಾದಿ ಶರಣರ ಕಲ್ಯಾಣ ಕ್ರಾಂತಿಯ ನಂತರ ಆ ಪರಂಪರೆಯ ಸಾಕಷ್ಟು ಜನ ಶಿವಯೋಗಿಗಳು ಉತ್ತರದಿಂದ ದಕ್ಷಿಣ ಭಾಗಕ್ಕೆ ಬರ್ತಾರೆ. ಅಂತಹ ದಕ್ಷಿಣ ಭಾಗದಲ್ಲಿ ಸಾಕಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕುಳಿತು ತಪಸ್ಸನ್ನು, ಅನುಷ್ಠಾನವನ್ನು ಮಾಡ್ತಾ ಇರ್ತಾರೆ. ಅಂತಹ ತಪಸ್ವಿಗಳಲ್ಲಿ ಕನಕಪುರದಲ್ಲಿರ್ತಕ್ಕಂತಹ ದೇಗುಲ ಮಠದ ನಿರ್ವಾಣ ಸ್ವಾಮಿಗಳಿರ್ಬೋದು, ಮರಳೇಗವಿ ಮಠದ ಸ್ವಾಮಿಗಳ ಆದಿಪುರುಷರಿರ್ಬೋದು. ಅದೇ ರೀತಿಯಾಗಿ ಅವರ ಜೊತೆಗೆ ಬಂದಂಥ ಇನ್ನೋರ್ವ ಶಿವಯೋಗಿ ಅಂತಂದರೆ ಅದು ಉತ್ತರ ದೇಶಯ್ಯ ಅನ್ನುವಂಥ ಹೆಸರಿನಿಂದ ಕರೆಸ್ಕೊಂಡಂಥ ಓರ್ವ ತಪಸ್ವಿಗಳು. ಅಂತಹ ಉತ್ತರ ದೇಶಯ್ಯನವರು ತಪಸ್ಸು ಮಾಡಿದಂಥ ಒಂದು ಪವಿತ್ರವಾದಂಥ ಗವಿಯ ಕ್ಷೇತ್ರವೇ ಇವತ್ತು ನೂರೊಂದು ಸ್ವಾಮಿ ಮಂದಿರ ಅಥವಾ ನೂರೊಂದು ಸ್ವಾಮಿ ಗದ್ದುಗೆ ಅಂತ ಹೇಳಿ ಪ್ರಸಿದ್ಧವಾಗಿದೆ. ಆ ನೂರೊಂದು ಸ್ವಾಮಿ ಗದ್ದುಗೆಯ ಇವತ್ತಿನ ವಿಶೇಷ ಏನಂದರೆ, ಅವರ ತಪಸ್ಸು 100 ಜನ ಜಂಗಮರು ಬಂದಂಥ ಸಂದರ್ಭದಲ್ಲಿ ಪ್ರಸಾದ ಸಿದ್ಧ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಪವಾಡವನ್ನು ಮಾಡಿ ಆ 100 ಜನ ಜಂಗಮರಿಗೆ ದಾಸೋಹವನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಆ ಉತ್ತರ ದೇಶಯ್ಯನವರ ಹೆಸರು ನೂರೊಂದು ಸ್ವಾಮಿ ಅನ್ನುವಂಥ ಹೆಸರಾಗತ್ತೆ. ಅವರು ಮಾಡಿದಂಥ ಬಹುದೊಡ್ಡ ಪವಾಡ ಏನಂತಂದರೆ, ಎಳನೀರಿನಿಂದ ದೀಪವನ್ನು ಬೆಳಗಿಸ್ತಾರೆ. ನಿಮಗೆ ಕೇಳೋದಕ್ಕೆ ಆಶ್ಚರ್ಯ ಆಗ್ಬೋದು. ದೀಪ ಬೆಳಗಬೇಕು ಅಂದರೆ ಅದಕ್ಕೆ ತೈಲದ ಸಂಬಂಧ ಬೇಕು. ಯಾಕೆ, ಹೇಗೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ವಚನವನ್ನು ನಾವು ಕೇಳ್ತೀವಲ್ಲ, ಹಾಗೆ ಅಂತಹ ನೂರೊಂದು ಸ್ವಾಮಿಗಳು ಇವತ್ತು ಎಳನೀರಿನಿಂದ ದೀಪವನ್ನು ಬೆಳಗುವಂಥ ಪವಾಡವನ್ನು ಮಾಡಿದರು. ಆ ಪವಾಡ ಅವತ್ತು ನಡೀತಾ ಇತ್ತು, ಇವತ್ತು ಇಲ್ಲ ಅನ್ನುವಂತಹ ಪ್ರಶ್ನೆ ಇಲ್ಲ. ಅಂದಿಗೂ ಕೂಡ ಇದ್ದಂತಹ ಪವಾಡ ಇಂದಿಗೂ ಕೂಡ ನಾವು ಸಾಕ್ಷೀಭೂತವಾಗಿ ನೋಡ್ಬೋದು. ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆ ನೂರೊಂದು ಸ್ವಾಮಿಗಳ ಗದ್ದುಗೆ. ಈ ಗದ್ದುಗೆಯಲ್ಲಿ ಪ್ರತಿನಿತ್ಯ ನೀವು ಯಾರೇ ಕೂಡ ಇಲ್ಲಿಗೆ ಬಂದರೆ ಆ ಪವಾಡವನ್ನು ನೋಡ್ಬೋದು. ಇಲ್ಲಿರ್ತಕ್ಕಂತಹ ಯಾವ ದೀಪ ನೀವೇನು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನಮ್ಮ ಕಣ್ಣ ಮುಂದೆ ನಾವೇ ತಂದಂತಹ ಎಳನೀರನ್ನು ಒಡೆದು ಆ ಪವಾಡದ ದೀಪಕ್ಕೆ ಹಾಕಿ ಬೆಳಗುತ್ತಾರೆ. ಹಾಗೆ ಬೆಳಗುವಂತಹ ಈ ಎಳನೀರಿನಿಂದ ಬೆಳಗುವಂತಹ ದೀಪವನ್ನು ನೀವಿಲ್ಲಿ ನೋಡಬಹುದು. ವಿಶೇಷ ಏನಂತಂದರೆ, ಪವಾಡಗಳು ಪವಾಡ ಪುರುಷರು ಇದ್ದಾಗ ಮಾತ್ರ ನಡೆಯುತ್ತೆ, ಆ ನಂತರದಲ್ಲಿ ನಡೆಯಲ್ಲ ಅನ್ನುವಂತಹ ಭ್ರಮೆ ಸಾಕಷ್ಟು ಜನ ಭಕ್ತರಲ್ಲಿ ಇರುತ್ತೆ. ಆದರೆ ಅವರಿದ್ದಾಗ ನಡೆದಂಥ ಪವಾಡ ಇಂದಿಗೂ ಕೂಡ ನಡೆಯುತ್ತೆ. ಅದಕ್ಕೆ ಸಾಕ್ಷಿಯಾಗಿ ನಾವು ಈ ಎಳನೀರಿನಲ್ಲಿ ಬೆಳಗ್ತಾ ಇರ್ತಕ್ಕಂತಹ ಈ ದೀಪವನ್ನು ನೋಡ್ಬೋದು. ಅಂತ ಉತ್ತರ ದೇಶಯ್ಯನವರ ಈ ಪವಿತ್ರವಾದಂತಹ ಪವಾಡ ಸದೃಶವಾದಂಥ ಈ ಕ್ಷೇತ್ರ, ನೀವೇನು ನಿಮ್ಮ ಮೋಜು ಮಸ್ತಿಗಾಗಿ ಹೊಗೇನಕಲ್ ಜಲಪಾತವನ್ನು ನೋಡ್ಲಿಕ್ಕೆ ಹೋಗ್ತಿರಲ್ಲ, ಆ ಮಾರ್ಗ ಮಧ್ಯದಲ್ಲಿ ಗುರುಗಳ ಈ ಗ್ರಾಮದ ಹೆಸರೇನು, ಇದ್ರದ್ದು ಏನು ವಿವರ?
ಇದ್ರ ಹೆಸರು ನೂರೊಂದು ಸ್ವಾಮಿ ಬೆಟ್ಟ.
ಹಾಂ, ಈ ಊರಿನ ಹೆಸರು?
ಊರಿನ ಹೆಸರು ನೂರೊಂದು ಸ್ವಾಮಿ ಬೆಟ್ಟ.
ನೂರೊಂದು ಸ್ವಾಮಿ ಬೆಟ್ಟ ಅಂತ.
ಅವ್ರ ತಾಳ್ಮೆ ಮಾಡಿದ್ರು ತಾನೆ, ನೆಲೆ ಮಾಡಿದ್ರು ಅವ್ರ.
ಹಾಂ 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 ತಾಲೂಕಿದು?
ತಾಲೂಕು ಅಂಚೆಟ್ಟಿ.
ಅಂಚೆಟ್ಟಿ ತಾಲೂಕಿನ ನೂರೊಂದು ಸ್ವಾಮಿ ಬೆಟ್ಟ. ಬಹುಶಃ ನೀವು ಗೂಗಲ್ನಲ್ಲಿ ಹೊಡೆದ್ರೆ ತನ್ನಿಂತಾನೆ, ನಾನು ಕೂಡ ಈಗ ಮೊಟ್ಟ ಮೊದಲನೇ ಬಾರಿಗೆ ಗೂಗಲ್ ಸಹಾಯದಲ್ಲಿ ಈ ಕ್ಷೇತ್ರಕ್ಕೆ ಬಂದಿದ್ದೇನೆ. ಅಂಥ ಒಂದು ಅದ್ಭುತವಾದ ಪವಾಡವನ್ನು ನೀವೆಲ್ಲರೂ ಕೂಡ ಈ ಹೊಗೇನಕಲ್ ಫಾಲ್ಸಿಗೆ ಹೋಗುವಂಥ ಪ್ರತಿಯೊಬ್ಬರು ಭಕ್ತರು ಇಲ್ಲಿ ಬಂದರೆ ಈ ದರ್ಶನವನ್ನು ಮಾಡ್ಬೋದು. ಅದಕ್ಕೆ ಸಾಕ್ಷಿಯಾಗಿ ಬೆಂಗಳೂರಿನಿಂದ ನಮ್ಮ ಜೊತೆಗೆ ಸಾಕಷ್ಟು ಜನ ಯಾತ್ರಿಕರು ಇವತ್ತು ಬಂದಿದ್ದಾರೆ. ಹಾಗೆ ಬಂದು ನಮ್ಮ ಸ್ವತಃ ನಮ್ಮ ಕಣ್ಣಾರನೇ ನಮ್ಮ ಕೈಯಾರನೇ ಆ ಎಳನೀರನ್ನ ತಂದು ದೀಪವನ್ನು ಬೆಳಗಿ ಇಲ್ಲಿನ ಈ ಕ್ಷೇತ್ರದ ಮಹಾತ್ಮೆಯನ್ನು ಮಹತ್ವವನ್ನು ಇವತ್ತು ತಿಳ್ಕೊಂಡಿದ್ದೀವಿ. ಪ್ರಶಾಂತವಾದ ವಾತಾವರಣ, ಸುತ್ತಲೂ ಕೂಡ ಕಲ್ಲಿನ ಬೆಟ್ಟ ಗುಡ್ಡ, ಇದರ ನಡುವೆ ಇಂತಹ ಒಂದು ಪ್ರಶಾಂತ ವಾತಾವರಣದಲ್ಲಿ ಈ ಕೂತು ಆ ಸ್ವಾಮಿಯ ಭಜನೆ ಕೀರ್ತನೆಯನ್ನು ಮಾಡಿ ಆ ಪವಾಡವನ್ನು ಕಣ್ತುಂಬಿಕೊಂಡಿದ್ದೇವೆ. ನಮ್ಮ ಶಿವಶಂಕರ ಶಾಸ್ತ್ರಿಗಳು ಬಂದಿದ್ದಾರೆ. ಅವ್ರು ಬಂದರು ಅಂದರೆ ಸಂಗೀತ ಸಾಮ್ರಾಜ್ಯ ಬಂದಂಗೆ. ಆ ಸಂಗೀತದ ಮೂಲಕ ಆ ಸ್ವಾಮಿಯನ್ನು ಸ್ತುತಿ ಮಾಡಿದ್ದಾರೆ. ಸಾಕಷ್ಟು ಜನ ಭಕ್ತರು ಇಲ್ಲಿ ನೆರೆದಿದ್ದಾರೆ. ಬಹುಶಃ ನೀವು ಕೂಡ ಇಂಥದ್ದೊಂದು ಕ್ಷೇತ್ರಕ್ಕೆ ಭೇಟಿಯನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದ ಮೂಲಕ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.